ಚಂದ ತಿಳಿಸಿ ಹೇಳು.
ಏನಂತ?
ಯಪ್ಪ, ನೌಕರದವ್ ನೌಕರದವ್ ಅನ್ನಕ್ ಹೋಗ್ಬೇಡ.
ಹಾ.
ಎಲ್ಲಾ ನೌಕರದವ್ರು ಲಾಕ್ ಡೌನ್ ಅಂತ ಬಂದಾಗ ಲಾಕ್ ಡೌನ್ ಹೊಯ್ಕೋತ ಮನ್ಯಾಗ ಕೂತಾರ. ನಮ್ಮಂತವ್ರಿಗೆ ಹೊಟ್ಟಿಗೆ ಅನ್ನ ಹಾಕಿ ನಮ್ಮ ಹೊಟ್ಟೆ ತುಂಬಿಸಿದವ್ರು. ಇದ ನಮ್ಮ ರೈತರ ಮಕ್ಕಳು ಅನ್ನೋದು ಮರಿಬೇಡ ಅಂತ ನಿಮ್ಮ ಅಪ್ಪಗೆ ತಿಳಿಸಿ ಹೇಳು. ನಿಮ್ಮವ್ರು ನಿಮ್ಮ ಗಂಡಗಳು ಕೋಟಿ ಗಂಟ್ಲೆ ಪಗಾರ ತಂದ್ರೆ ರೊಕ್ಕ ತಿನ್ನಕ್ ಬರಂಗಿಲ್ಲ.
ಹೌದ.
ನಮ್ಮ ರೈತರ ಮಕ್ಕಳು ಬೆಳೆದ ಅನ್ನನ ತಿನ್ಬೇಕು ನೆನಪಿಟ್ಟುಕೋರಿ. ನಿಮ್ಮ ಅವ್ರ ರೈತರ ಮಕ್ಕಳು ಅಲ್ಲಿ ಅಂದ ನೌಕರದವ್ನ ಯಾರು ಮದುವೆ ಹಾಕಿರಿ ನೀವು ಅನ್ನ ತಿನ್ನಂಗಲ್ಲ ನೀವು.
ಮತ್ತೇನು?
ಸರ್, ಕಮಿಟಿಯವ್ರು ಒಂದ್ ನಾಲ್ಕು ಮಂದಿ ಬಂದು ನಿಂದ್ರಿ ಇಲ್ಲಿ. ಯಾವಾಗ ಹೆಣ ಹೊರತಾರ ತಿಳಿಯಂಗಿಲ್ಲ ನಾವು. ಅದಕ್ಕೆ ನಾವು ಹೋದ ತಿರ್ಬಾಲ್ಕ್ಯಾಗ ನಾನು ಹೇರ್ಕೊಂಡು ಸುಟ್ಟಾರ ಸುಡಾಕಿದ್ರ ಮತ್ತೆ ಯಾಕೆ ಹೊಡೆದೆ? ನಾ ಏನು ಅನ್ಬಾರ್ದು ಅಂದೆ, ತುಪ್ಪ ತಿನ್ನಂಗ ಅಂದೆ. ಮತ್ತೇನು ಹೊಟ್ಟೆ ಉರಿಯಂಗಿಲ್ಲ ನೌಕರಿದವ್ ಅಂತ ನೌಕರಿದವ್ ನಿಮ್ಮವ್ರು ಏನು ನೋಡಿರ್ತಾರೋ ನೌಕರಿದವ್ರು, ಅವ್ರು ಬಿ ಪಿ ಶುಗರ್ ಎಲ್ಲ ಬಂದ್ಬಿಟ್ಟಿರ್ತಾವ.
ಹ್ಮ್.
ಮತ್ತಾಗಿದ್ದ ಅದು ಆಫೀಸ್ಗೆ ಹೋದ್ರೆ ಜೊತೆ ಆಡ್ಕೋತ ಒಂದು ಬ್ಯಾಗ್ ಹಿಡ್ಕೊಂಡು "Good morning, very good morning" ಅಲ್ಲೇ ಬೆಳಕು ಕರೆದಿರ್ತದೆ ನಿಮ್ಮ ಊರು. ನಿಮ್ಮ ರೈತರ ಮದುವೆ ಆದ್ರೆ ನಸುಕಿನಾಗ ತಿಪ್ಪಿಗೆ ಹಂಡಿ ಗೊಬ್ಬರ ಚೆಲ್ಲಿ ನಿಮ್ಮ ಊರು ಹೊಲಕ್ಕೆ ಹೋದ್ರ ಅಂದ್ರೆ ರಟ್ಟಾರ ಬಲಿ ಮ್ಯಾಗವು. ಹ್ಮ್.
ಹೋಗ್ಲಿ ನಡಿ, ಜಾತ್ರಾ ಕರ್ಕೊಂಡು ಹೋಗ್ಲಿ, ಅದನ್ನ ತಿನ್ನಾಕ ಕೊಡ್ಸಾತ.
ತಿನ್ನಕ ಜಾತ್ರಾ ತಿನ್ಬೇಡಮ್ಮ, ಬಾಗೇವಾಡಿಗೆ ಹೋಗು ನಡಿ.
ಹ್ಮ್. ಏಕೆ? ಬಾ.
ಬಸ್ ಸ್ಟ್ಯಾಂಡಿಗೆ ಎಡ್ಕಿನ ಸೈಡ್ ವಡ ಮಾಡ್ತೀನಿ ತಿಂದಂದ್ರ
ಯವ್ವ, ವಡಾನ?
ಅವನ ಕೈಯಲ್ಲಿ ತೂತ್ ವಡ ತಿನ್ಬೇಕು, ತೀರ ಚಲೋ ಮಾಡ್ತಾನವ.
ತೂತ್ ವಡನ?
ಏ ಬಟ್ಟ ಅದಾನ ಬಟ್ಟ, ಒಂದು ಬಟ್ಟ ಇಲ್ಲವಾಗ.
ಮತ್ ತೂತ್ ವಡ ಹೆಂಗ್ ಮಾಡ್ತಾನ? ಛೀ.
ಅಲ್ಲ, ಅವ ವಡ ಏನು ಮಾಡಿದ ತೂ ತೂತ್ ಹೆಂಗ ಹಾಕ್ತಾನ? ಹಿಂಗ ಹಾಕಕ್ಕದೇನು ಸಲಹೆ ನನ್ನ ಟೆಂಪರರಿ ತೂತ ಹಾಕಿರ್ತಾನ ಅವ. ನಾವು ತಿನ್ಬೇಕು, ನಾನು ತಿನ್ಬೇಕಂತ ಹೋಗಿದ್ದೆ, ಉಂಗ್ರು ಉಂಗ್ರು ಕೂದ್ಲು ಬತ್ತು ಹೊಳ್ಳಿ ಬಂದೇವ.
ಅಂದ್ರ? ಛೀ.
ಎರಡು ದಿವಸ ಆದ್ಮೇಲೆ ಗೊತ್ತಾತ ಅದು ಕೂದ್ಲೆಲ್ಲ ಕೋತಂಬ್ರಿ ಹಾಕ್ಯಾನಂತ. ನಾವು ಅವ ಟೇಸ್ಟ್ ಹಾಕ್ಲಕ್ ಕೋತಂಬ್ರಿ ಸೋಡಾ ಹಾಕ್ಬಿಟ್ಟ ನಾವು. ಅದಕ್ಕೆ ಕರ್ರ ಕರ್ರ ಅನ್ನೋದು ನೋಡ ತಿನ್ನಾನ.
ಅನ್ನೋಲ್ಲ. ಅನ್ನೋಲ್ಲ, ಪಿಜ್ಜಾ ಬರ್ಗರ್.
ಪಿಜ್ಜಾ ತಿಂತ್ಯಾ?
ಹ್ಮ್.
ತಿನ್ನಮ್ಮ, ಚಲೋ ಇರುತ್ತದು. ನೋಡಿಲ್ಲ, ಸೇಮ್ ದಿಪ್ಪ ಅಂತ ಚಪಾತಿ ಮೇಲೆ ನಾಯಿ ವಾಂತಿ ಮಾಡ್ಕೊಂಡ್ ಹಂಗಿರುತ್ತದು.
ಛೀ.
ಎಂಟೋಳ್ ಮಾಡೋದು ಒಣದ ನೆಕ್ಬಿಡೋದು ಹಿಂಗೆ ಚರ್ರ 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 ಚರ್ರ.
ಅನ್ನೋಲ್ಲ, ಆ, ಪಾನಿಪುರಿ.
ತಿನ್ನು ಅಲ್ಲೂ, ಆದ್ರೆ ಅವನ ಕೈಯನ್ ಪುರಿ ತಿನ್ಬೇಡ, ಗಂಟ್ಲ ಹಾಳಾಗುತ್ತಮ್ಮ.
ಹ್ಮ್. ಏಕೆ?
ಪಾನಿ ಕುಡಿ, ಯಾಕಂದ್ರೆ ಅದ್ರೊಳಗೆ ವಿಟಮಿನ್ ಸಿ ಹಾಕ್ಯಾನ.
ಹ್ಮ್. ಏನಿರ್ತೈತಿ?
Vitamin C. ಇದೇ ಹೋಗಿದ್ದೆ, ಉಪ್ಪು ಎಟ್ಟಾಕಿ ಮರ ಅಂದ. ನಾವು ಉಪ್ಪು ಹಾಕಂಗೇ ಇಲ್ರಿ, ಗೌಡ ನಿಲ್ಲೇ ಐತಿ, ಸಂತಿಲ್ ಕೆದರ್ತೀವಿ ಅಟ್ಟ ನಾವು. ಬೇಡ ಮತ್ತೆ ಏನಾರು ತಿಂತೀನಿ, ಚೀಪ ಅನ್ಬೇಡಮ್ಮ, ಏನ್ರ ತಿನ್ನಿ, ಹೊರತುಂಬ ತಿನ್ಕೋತ ಆರಾಮಿರ್ನಿ.
ಛೀ.
ನಾನು ಫೋನ್ಪೇ ಮಾಡ್ತೀನಿ, ತಿಂದ ಆರಾಮಿರ್ನಿ. ತಿನ್ನಿ, ಏನ್ ಬೇಕಂತ ಈ ಅರ್ಥ ಹೇಳಿ ನನಗೆ ಸಾಕು.
ಪುಳಿಯೋಗರೆ.